ಕೋಟಿಗೊಬ್ಬ ಹೆಮ್ಮೆಯ ಅರಸ ಇವನು ನವನು ಮಣ್ಣಿಗೂ ಹರುಷ. ನಿಂತ ನೋಡೋ ಯಜಮಾನ.
ಹಾಯ್, ನಮಸ್ಕಾರ. ನಾನು navarasan ಮಾತಾಡ್ತಾ ಇದ್ದೀನಿ. ಇದೇ ಫೆಬ್ರವರಿ 16ನೇ ತಾರೀಕು ನಮ್ಮ ನೆಚ್ಚಿನ ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ರವರ ಹುಟ್ಟುಹಬ್ಬ ಇದೆ. D Boss, happy birthday, wish you very happy success. ಈ ವರ್ಷದ ಅತೀ ದೊಡ್ಡ ಸಕ್ಸಸ್ ನಮ್ಮ ಕಾಟೇರ ಆಗಿದೆ. ಇದೇ ಥರ ಸಾಕಷ್ಟು ಸಿನಿಮಾಗಳು, ಸಾಕಷ್ಟು ಸೋಷಿಯಲ್ ಸರ್ವಿಸಲ್ಲಾಗಲಿ ಎಲ್ಲದರಲ್ಲೂ ದೊಡ್ಡ ಸಕ್ಸಸ್ಸನ್ನು ನೀವು ಕೊಡ್ತಾ ಇದ್ದೀರಾ. ನಿಮ್ಮನ್ನು ನೋಡಿ ಸಾಕಷ್ಟು ಜನ ಇನ್ಸ್ಪೈರ್ ಆಗ್ತಾಯಿದ್ದೀವಿ ನಮ್ಮಂಥವರೆಲ್ಲ. Thank you D Boss, happy birthday once again, thank you.
ಕೋಟಿಗೊಬ್ಬ ಹೆಮ್ಮೆಯ ಅರಸ ಇವನು ನವನು ಮಣ್ಣಿಗೂ ಹರುಷ. ನಿಂತ ನೋಡೋ ಯಜಮಾನ.